ದೀಪ ಆರು ಮುಂದ ಸ್ವಲ್ಪ ದೊಡ್ದಾಗ ಆರ್ತದ ನೋಡ್ತಿರ್ಲೇನು ಹಂಗ ಅನಂತಕುಮಾರ್ ಹೆಗ್ಡೆ ಅವರು ರಾಜಕೀಯದಿಂದ ಕಳೆದು ಹೋಗತಕ್ಕಂತ ಸಂದರ್ಭದಲ್ಲಿ ಇಂತ ಅವಾಜ ಶಬ್ದಗಳನ್ನ ಮಾತನಾಡಿ ತಮ್ಮ ಅಸ್ತಿತ್ವನ್ನ ತಾವೇ ಕಳ್ಕೊಳ್ತಕ್ಕಂಥದ್ದು ಪ್ರಾರಂಭವಾಗಿದೆ ವಿನಾಶಕಾಲೇನ ವಿಪರೀತ ಬುದ್ಧಿ ನಾನು ಹೇಳಿದ್ದಲ್ಲ ದೀಪ ಆರು ಮುಂದೆ ದೊಡ್ಡದಾಗಿ ಆರ್ತದಂತೆ ಯಾವುದು ಅಸ್ತ ಆಗಲ್ಲ ಏನೂ ಆಗಲ್ಲ ಹತಾಶೆ ಹೊಟ್ಟಿದ್ದಾರೆ ಅವ್ರಿಗೆ ಅವ್ರಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಕೇಂದ್ರದ ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ಲಬೇಕು ಅಂತೇಳಿ ಇಲ್ಲಿ ಹತಾಶೆ ಆಗಿ ಗೆಲ್ಲುವುದಿಲ್ಲ ಅನ್ನುವಂಥದ್ದು ಒಂದು ಬ್ರಹ್ಮನಿರಸದಲ್ಲಿ ಇಂಥ ಮಾತುಗಳನ್ನು ಆಡ್ತಾ ಇದ್ದಾರೆ ಅವ್ರು ಹೇಳ್ತಾರೆ ಇಪ್ಪತ್ತೆಂಟು ಗೆಲ್ತೀವಿ ಭಕ್ತ ನನಗೆ ಅನಿಸುತ್ತೆ ಪಕ್ಕದ ರಾಜ್ಯದ ಒಂದು ಎರಡು ಮೂರು ತಗೊಂಡು ಒಂದು ಮೂವತ್ತರ ತನಕ ಗೆಲ್ತೀವಿ ಅಂತ ಹೇಳ್ತಾರೆ ಅಲ್ಲಿ ಬದಲಾವಣೆ ಆಗುವಂಥ ಪ್ರಶ್ನೇನು ಉದ್ಭವ ಆಗೋದಿಲ್ಲ ಅಲ್ಲಿ ಎಲ್ಲಿ ಕೂಡ್ಬೇಕು ಅಲ್ಲಿ ಕೂತಿದ್ದಾರೆ ಇನ್ನೇನು ಬದಲಾವಣೆ ಆಗಬೇಕು ಬದಲಾವಣೆ ಆಗಿ ಕೂತಿದ್ದಾರೆ ಇನ್ನೇನು ಅವಧಿ ಇದೆ ಈಗ ಎಂಟು ತಿಂಗಳಾಗಿದೆ ಇನ್ನೂ ನಾಲ್ಕು ವರ್ಷ ನಾಲ್ಕು ತಿಂಗಳಿದೆ ಅಷ್ಟರೊಳಗೆ ಅದು ಮೇಕೆದಾಟು ಇರ್ಬೋದು ಅಪರ್ ತುಂಗ ಇರ್ಬೋದು ಕೃಷ್ಣ ಮೇಲ್ದಂಡೆ ಇರ್ಬೋದು ಎಲ್ಲ ಯೋಜನೆಗಳಿಗೆ ಹಂತ ಹಂತವಾಗಿ ಮಾಡುವಂಥದ್ದು ಸಂಕಲ್ಪ ಮಾಡಿದ್ವಿ ಅದು ಸಿದ್ಧಿ ಆಗುತ್ತೆ ಸರ್ ಕೆಲವು ಸಚಿವರು ಲೋಕಸಭೆ ಸ್ಪರ್ಧೆ ಮಾಡಬೇಕು ನೋಡಿ ರಾಷ್ಟ್ರೀಯ ಪಕ್ಷದಲ್ಲಿ ಅಂಥ ವಿಚಾರಗಳು ಸಹಜವಾಗಿ ಬರ್ತಿರ್ತವೆ ಯಾವ ಅಭ್ಯರ್ಥಿ ಸೂಕ್ತ ಆಗ್ತದ ಅಂತ ಅಭ್ಯರ್ಥಿಗಳನ್ನ ನಿಲ್ಲಿಸುವಂಥದ್ದು ನಮ್ಮ ಪಕ್ಷದ ವರಿಷ್ಠ ತೀರ್ಮಾನ ತಗೋತಾರೆ ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿ ಕೆಲಸ ಮಾಡ್ತಾರೆ ನಾನಿಲ್ಲ ನಾನು ರಾಷ್ಟ್ರ ರಾಜಕಾರಣಕ್ಕೆಲ್ಲ ರಾಜ್ಯದ ರಾಜಕಾರಣದಲ್ಲಿ ಸಕ್ರಿಯವಾಗಿರ್ತೀನಿ ಥ್ಯಾಂಕ್ ಯು